ಏನ್ ಮಾಡಿದ್ರು? ಗಾಡಿ ಓಡಿಸ್ತೆ.
ಕಟ್ಟಾಕ್ಸ್ಕೊಬಂದಲ್ವಾ ಅವ? ಇರ್ಯಾಕವ, ಅಳ್ಬೇಡ ಇರವ, ಇದಾಕವ. ಏನ್ ಒಂಚೂರು ಪ್ಲೇಟ್ ಹಾಕ್ಸ್ಕೊ ಬಂದವಳು ಅಷ್ಟೇ ಕಣಿರೋ, ಅದಕ್ಕೆ ಯಾಕೆ ಹಂಗ ಆಡ್ತೀಯ? ಅಳ್ಬೇಡ ಇರವ, ನೀನ್ ಯಾಕೆ ಆಡ್ತೀಯ? ಅಳ್ಬೇಡ ಇರವ. ನೀ ಯಾಕೆ ಹೇಳ್ತಿದ್ಯ ಸೀರಿಯಸ್ ಆಗಿ? ಅವ ಆ ಹೆಣ್ಣು ಬೋದಿರಕ್ ನೋಡು, ಹೆಣ್ಣು ಅಳ್ತಾ.
ಅವಳು ಮಗುದ ಕಳ್ತಾವಳ.
ಹ್ಮ್ ಎಸ್ ಒಂದ್ ಸೈಕಲ್ ಎಷ್ಟೆಷ್ಟು ಜನ ಹೋಯ್ತಿದ್ರಿ?
ಮೂರ್ ಮೂರ್ ಜನ ಕುಣ್ಸ್ಕೊ ಹೋಗೋನು, ನಾವು ಚಿಕ್ಕವ್ರಲ್ವಾ ಹಿಂದ್ಗಡೆ.
ಹಾ ಹಾ
ಒಡಗಿಡಿ ಬಿಡ ಸುಮ್ನೆ.
ಕಡಿ ಕಡಿ ಕಡೆ ಮೇಲೆ ನಾನೇ ಹೋಗಿ ಎದುರಿಸ್ಬಿಟ್ಟಿಕಳ. ಪಾಪ ತಿಂತೀಯನ ಪಾಪ? ಎಲ್ಲೋಗಿದೆ ಗುರು?
ಗೆಸ್ರಿಗೆ ಹೋದ್ರು ಗುರು.
ಯಾರ್ಯಾರು
ಎಲ್ಲ ಕಜ್ಜಿ ಪೋರ ಪೋರ.
ಎಲ್ಲ ಯಾ ಅಲ್ಲೇ ಆಗ್ ನಿಮ್ಮ ಮಗಳ. ನಾ ನನ್ ನಾನ್ ನಿಮ್ ಚಿಕ್ಕಪ್ಪ ಅಲ್ವಾ, ಬರ್ಬಾರ್ದ ನಾನು?
ಮಾನ ಮರದಿಲ್ಲಂತೆ ರೋಡಲ್ಲಿ. ಆ ಯಾವ ಏನ್ ಹುಚ್ಚ ಉಗುಳು ಉಳೈಕೆಲ್ಲ ಸಯ್ಯ ಇಲ್ದಂತೆ ರೋಡಲ್ಲಿ ಉಳ್ಬಿಟ್ಟು ಹಂಗೆ ಒಂದ್ ಮನ್ಗಿದೆ ಇಲ್ಲ. ನಿನ್ಗೊಂದ್ ಚೂರಾರು ಮನ್ಸತ್ವ ಇದ್ದ.
ಅಲ್ಲ, ಚಿಕ್ಕನ್ ಸಿಕ್ಕಿದ್ದೆ ಹೆಣ್ಣು ಅನ್ಬಿಟ್ರೆ ನಗಾಕ್ಬಿಟ್ಟಿದೆ ಏನು ಬಿಟ್ಕಳ.
ಹತ್ರ ನಡೆ ಮದುವೆ.
ನನ್ನ ಮಗನಟ್ಟಿ ಎಣ್ಣಲ್ಲೇ ಮುತ್ತೆ ಬೇಡ ನೋಡು.
ಏನ್ ಅನ್ಕೊಂಡ್ಬಿಡಿ
ಅದೇ ನೀನ್ ಎಷ್ಟ್ ಆಕ್ಟಿಂಗ್ ಮಾಡ್ತಾ
ಅವತ್ ಹಂಗೆ ಮೊಕ ಇದಾಗದೆ ಅಂತ.
ಮಕ ಫ್ರಾಂಕ್ ಆಗದೆ ಅಂತ
ಅಲ್ಲ, ರಕ್ತನೂ ಇಲ್ವಲ್ಲ ಮತ್ತ.
ಶರತ್.
ನೈಲಿರು ನೈಲಿರು ನೈಲಿರು
ಏ
ಫೋಟೋ ಕಳ್ಸಕಂತ.
ಒಳ್ ಒಳ್ ಒಳ್ಳೊಳಗೆ
ಇಲ್ಲಿ ಒಳಗ.
ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಲೆ.
ಅಯ್ಯೋ, ಎಲ್ಲೇ ಅಮ್ಮ ಏನಾಗಿದ್ದೀರಮ್ಮ?
ಏ
ಅಂಕಲ್ ಅಲ್ಲಾಡಕ್ಕೆ ಅಯ್ಯೋ.
ನೆನ್ನೆಯಿಂದ ಮೇಕೆ ಅಂದಿಲ್ಲ, ಅದೆಲ್ಲ ಎಳ್ದಿ ಎಳ್ದಿ ಒತ್ತಾಡಿ.
ಸರಿ ತೋರ್ಸು ಆಯ್ತು, ನಾನೇ ಕಟ್ಟಿಸ್ಕೊಬತ್ನಿ, ನಾನೇ ಆಸ್ಪತ್ರೆ ಕರ್ಕೊ ಹೋಯ್ತೀನಿ ಇವಾಗ.
ಎಲ್ಲ ಬಿಡಿಲಿ ತಗಬೇಲಿ ಎಲ್ಲ ತೋರ್ಸ.
ಮಾ ಕಿತ್ ಬಿಸಾಕಮ್ಮ, ಕಿತ್ ಬಿಸಾಕು, ಕಿತ್ತೋದವಳು.
ನಾನ್ ಯಾತಕ್ಕೆ ಇದ್ ಮಾಡಿ ಕೊಡಿಲಿ, ತೋರ್ಸಿರಿ ಇತ್ತಗ್ ಬಾ. ಏ ಇರು ಸುಮ್ಮನೆ ನೀನು, ನಾನು ನೋಡ್ತಾ ಇಲ್ವಾ ಇಲ್ಲಿ? ಏ ಎಲ್ಲ ಬಿಡಿಲಿ.
ಅಮ್ಮ ಏನೂ ಆಗಿಲ್ಲ ಕಣಮ್ಮ, ಸುಮ್ನೆ ಡೌ ಮಾಡ್ತಾವಳೆ, ಡೌ ಮೇಲೆ ಡೌ ಮಾಡ್ತಾವಳೆ.
Confuse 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 confuse.
Tissue paper ಸುತ್ಕೊಂಡಿರೋದ,
ಇದೆಲ್ಲ
ಸುತ್ಕೊಂಡು ಅಲ್ಲ ಟಿಶ್ಯೂ ಪೇಪರ್ ಹೆಂಗ್ ಸುತ್ಕೊಂಡಿದ್ದಾಳೆ ನೋಡು.
ಯಾಕೆ ಯಾಕೆ?
ಕರೆಕ್ಟ್ ಆಗಿ ಮಾಡ್ಕೊಂಡಿದ್ರಿ ಒಟ್ನಲ್ಲಿ. ಆದ್ರೆ ನಂಗೆ ಸ್ಟಾರ್ಟಿಂಗ್ ಎಲ್ಲ ಹ್ಞೂ ಆಯ್ತು ನಂಬಿಕೆ ಬತ್ತು, ಮಕ ಏನೂ ಆಗಿರ್ಲಿಲ್ವಲ್ಲ, ಮಕ ಆಗಿಲ್ದೇ ಇರೋದಕ್ಕೆ ಏನೋ ನಂಬಿಕೆ ಬರ್ಲಿಲ್ಲ.
ಬ್ಯಾಂಡ್ ಬ್ಯಾಂಡೇಜ್ ಸರಿಯಾಗಿ ಸಿಕ್ತಿಲ್ಲ ನಂಗೆ. ಬ್ಯಾಂಡೇಜ್ ನೋಡಿದ್ಲೆ ಗೊತ್ತಾಯ್ತು.
ಹಾ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಇದೇನ ಇದು?
ಟಿಶ್ಯೂ.
ಒಬ್ಬ ಕಾರಲ್ಲಿ ಇಟ್ಟಿರೋದು ಬಿಡು. ಹುಳಿವರೇ ಏನ್ರಲ್ಲ ನೀವು? ಅಲ್ಲ ಇವ್ರಿಬ್ರು ನೆಗಿತಾನೆ ಇಲ್ಲ, ಅವ್ವನ ಮಗನುವೆ ಒಂಚೂರು ನೆಗಿತಲ್ಲ, ಇವಳೆ ನೆಗ್ದಿದ್ದ, ಇವಳೆ ನೆಗ್ದಿದ್ದು.
ಹಂಗಲ್ಲ ಇಲ್ಲ, ಆಮೇಲೆ ಪ್ರ್ಯಾಂಕ್ ಅಂತ ಹಾಕು ಫಸ್ಟು. ಇದೆಲ್ಲ ಒತ್ತರಿಂದ ಬಂದಿರೋ ವಿಡಿಯೋ ಎಲ್ಲ ಹಾಕ್ಬಿಡು ಅಲ್ಲಿ, ಅದನ್ನು ವಿಡಿಯೋ ಮಾಡ್ತಾ ಆಮೇಲೆ ಕೈ ನಗ್ಗೋಗದೆ ಅಂತ ಕ್ಲಾಸ್ ಹೆಡ್ಡಿಂಗ್ ಅಲ್ಲಿ ನಿಲ್ಸು.
ಹ್ಮ್ ಎಂತ ನಮ್ಮ ಅಮ್ಮ ಕಂಟೆಂಟ್ ಕ್ರಿಯೇಟರ್ ಮಗ ಆಗ್ಬಿಟ್ಟು ಎಂತೆಂತ ಕಂಟೆಂಟ್ ನೋಡಿ ಕೊಡ್ತಾರೆ ನೋಡಿ ಗೈಸ್.
ಇವಳು ಇದನ್ನ ನುಲಿತಾವನಿ ನಿಧಾನಕ್ಕೆ ನಿಮ್ ಕಾರ್ ಬತ್ತಲ್ಲ, ಈಗ ಬಟ್ಟೆ ಚೇಂಜ್ ಮಾಡ್ತಾವೆ ಅಂತ ರೂಮ್ ಒಳಗೆ ಕೊಂಡೋಗ್ಬಿಡಿ, ನಾನ್ ಮೇಂಟೈನ್ ಮಾಡ್ತೀನಿ ಈಚೆ ಅಂದ್ಬಿಟ್ಟು ಕಳಿಸಿದ್ ನಾನು.
ಹ್ಮ್ ಒಂಚೂರು ರಕ್ತ ಮಾಡ್ಕೋಬೇಕಾಗಿದ್ ಕಣೆ ಮಗು, ಇನ್ನೂ ಸಿ ರಿಯಲ್ ಅನ್ಸೋದು.
ಅವ್ವ ಒಂದ್ ತಿಂಡಿನೂ ಬೇಡ ಕಣವ್ವ ನಿಂಗೆ, ಅವ್ವ ಬೇಡ. ಅಲ್ಲಿ ಗೌರಿ ಅವ್ರ ಇಟ್ಲು ಒಂದ್ ಚಕ್ಲಿ ಒಂದ್ ನಿಪ್ಪಿಟ್ಟು ತಿಂದ್ಬಿಟ್ಟು ಅಲ್ಲಿ ಕೋಳಿ ಸರ್ ಅಮ್ಮನ್ಕ್
ಏ ಕೊನ್ನಿ ಏನಿಲ್ಲ.
ಕುನಿ ಏನಿಲ್ಲ, ಕುನಿ ಕುನಿ ತಿಂತಾರೆ ಕಣ್ ಕುನಿ.
ಬಂದಂಗ ಆಯ್ತ ಅದು.
ನನ್ಗೆ ಪ್ರ್ಯಾಂಕ್ ಮಾಡಕ್ ನೋಡ್ತಾರಲ್ಲ ಗೈಸ್ ಇವ್ರು. ಬರೀ ಬರೀ ಇಷ್ಟೇ ಆಗ್ಬಿಟ್ಟಿದ್ರೆ ನಮ್ ಕೌಡವನ್ ಗೈಸ್. ಅತ್ತೆ ಆಕ್ಟಿಂಗ್ ಕಾಸು ಕೊಡದೆ ನಿಜ.
ನಾವು ನಿನ್ಕಿನ್ ದೊಡ್ಡ ಪ್ರ್ಯಾಂಕ್ ಅವರು.
ಒಂಚೂರು ನೆಗಿನಿಲ್ವಲ್ಲ ನೀನು. ಇವಳ ನೆಗ್ದಿದ್ದು ನಂಬರ್ ಒನ್ ಆಕ್ಟಿಂಗ್ ನಿಮ್ಗೆ ಫಸ್ಟ್ ಪ್ರೈಸ್, ಎರಡನೇ ಪ್ಲೇಸ್ ಕೆಂದಂಗೆ,
ನಂದು ಫಸ್ಟ್, ನಾನು ಅಲ್ಲಿಂದಾನೆ.
ಇವಳು ಥರ್ಡ್ ಪ್ಲೇಸ್ ಬಿಡು. ನಿನ್ ನೀನ್ ಲಾಸ್ಟ್ ಪ್ಲೇಸ್ ನೀನೇ ಆಕ್ಟಿಂಗ್ ಇಂದ ಮಾಡಿದ್ದು.
ಇವರು ಮೆಡಿಕಲ್ ಫುಲ್ ಕಿಟ್ನೆ ಕೇಳೋರು, ಆರ್ನೂರು ರೂಪಾಯಿ ಹೇಳೋರು, ವಾಪಸ್
ನಿನ್ಗೆ ಬೀಳೋದು ಬೋಗಳ,
ಗೈಸ್ ಇವಾಗ ನಮ್ಮ ನಿಂಗಮ್ಮಂಗೆ ಪ್ರ್ಯಾಂಕ್ ಮಾಡಕ್ ಹೋಯ್ತಾವಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನಿನ್ಗೆ ಬೀಳೋದು ಏನೇ ಬೋಗಳ.
ಏ ಸಾಕು ಒಂದೇ, ಏನಿಲ್ಲ ಕಣೆ, ಆರಾಮ ಕಾರ್ ಒಳಗಡೆ ಕೂತ್ಕೊಬಿಡು.
ಏನಿಲ್ಲ ಅವಳ ಅಯ್ಯೋ ಅವಳೇನಿಲ್ಲ ಇಲ್ಲಿ ನೋಡಿಲಿ ಉಗಿದ್ರೆ ಹಿಂಗ್ ವರ್ಷ ಹೋಯ್ತಾ ಇರ್ತಾಳ ಅಷ್ಟೇ ಅವಳು.
ಹಾ
ಡಾಕ್ಟರ್ ಬ್ರೋ ತರ ನೀನು.
ಗೈಸ್ ಇಲ್ಲಿ ನಮ್ಮ ಓವರಟಿಗೆ ಹೋಗಕ್ಕೆ ಇವಂಗ್ ರೆಡಿ ಆಗೋಳೆ.
ನಾನು ಹೆಂಗಿದ್ದಾನೆ ಮೇಕಪ್ ಆರ್ಟಿಸ್ಟ್.
ಗೈಸ್ ಇವಾಗ ನಮ್ಮ ಅವಂಗ್ ಪ್ರ್ಯಾಂಕ್ ಮಾಡಕ್ ಹೋಯ್ತಾವಿ.
ಇಲ್ಲೇ
ಅವು ನಂಬ್ಕೊಬಿಡುತ್ತೆ.
ಏನಕ್ಕೆ ಬಿಡಲ್ಲ?
ತಮ್ನೇಳು ಗಿಮ್ನೇಳು ಎಲ್ಲದಕ್ಕೂ ನೀನೇ.
ತಮ್ಮನೆಲ್ಲ ಗಿಮ್ನೆಲ್ಲ ಎಲ್ಲಕ್ಕೂ ನಿಂದೆ ನಡಿ ಸೈಡ್.
ಎಲ್ಲದಕ್ಕೂ.
ಹಬ್ಬಕ್ ಬನ್ನಿ ಕೃಷ್ಣಪ್ಪ. ಆಯ್ ಬರ್ಬೇಕು ಅಮ್ಮ, ಹಬ್ಬಕ್ ಬನ್ನಿ ಸರ್. ಅಲ್ಲೇ ಅಪ್ಪಿ ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಪ್ರ್ಯಾಂಕ್ ಹಿಂಗ್ ಮಾಡೋದ್ ಬಿಟ್ಟು ರಿಯಲ್ ಆಗಿ ಒಂದ್ ಚಾನ್ಸ್ ಕೊಡು ನಂಗೆ.
ಕೈ ಮುರ್ಕೋನ.
ಏ ನೀನೇನ್ ಮುರ್ಕೊಳಕ್ ಹೋಗ್ಬೇಡ, ನನಗೆ ನಾನೇ ಮುರಿದಾಕ್ತೀನಿ.
ಹ್ಮ್
ಸಿಂಪಲ್ ಆಗಿ ನೋಡಿ, ಹಿಂಗ್ ಒಂದೇ ಒಂದ್ ಹೇಳ್ಕೊಡಿದ್ರೆ ಸಾಕು ನಗ್ಗೋಯ್ತದೆ. ಸುಮ್ಮನೆ ಹಿಂಗ್ ಪ್ರ್ಯಾಂಕ್ ಹಿಂಗೆಲ್ಲ ಅಯ್ಯೋ ಮುಲಾಜ ಇಲ್ಲ.
ಮುರ್ದಾಕ್ಬಿಡ್ತೀಯ ಬೇಕಾದ್ರೆ. ನನ್ ಕೆಲ್ಸ ಎಲ್ಲ ನೀನೇ ಮಾಡ್ಕೊಡ್ತೀನಿ ಅಂದ್ರೆ ಮುರ್ದಾಕ್ಬಿಡು. ಆದ್ರೆ ಬ್ರಷ್ ಮಾಡ್ಸಿ, ನನ್ಗೆ ಬ್ರಷ್ ಮಾಡ್ಸಿ ಮುಖ ತೊಳ್ಸಿ
ಏನ್ ದಬಾಕ್ತಿಯವ ಅಯ್ಯೋ, ನಿಮ್ಮ ಅಣ್ಣ ಅವನಲ್ಲ ಅಂತ ಕೆಲ
ಅದೆಲ್ಲ ನಮ್ಮ ಅಣ್ಣ ಮಾಡಲ್ಲ. ನೀನ್ ತಾನೇ ಮುರ್ದಾಕೋನು. ನೀನ್ ಮುರ್ದಾಕದ್ಮೇಲೆ ನಮ್ಮ ಅಣ್ಣ ಯಾಕೆ ಮಾಡ್ಬೇಕು?
ಹ್ಮ್ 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 ನೋಡು.
ಶುರುವಾಗಿದೆ ಸುಂದರ ಕನಸು.
ಇದು ಅವಂಗೆ ಪ್ರ್ಯಾಂಕ್ ಅಂತ ಹೇಳಕ್ ಹೋಗ್ಬೇಡ ಆಯ್ತಾ? ಹೇಳ್ಬೇಡ, ಸುಮ್ ಸೀರಿಯಸ್ ಆಗಿ ಆಕ್ಟ್ ಮಾಡು ಆಯ್ತಾ? ಏನು ಹಿಂಗ್ ಮಾಡ್ಕೊಂಡಿದ್ಯಾ?
ಏನಮ್ಮ ಕೈ
ಹ್ಮ್
ಕೈಯೇನು
ಅಮಾಸೆ ಅಮಾಸೆ ಕಾಣಿಲ್ಲ ಮುಂಡೆ, ಇದ್ರ ಮುಂಡೆ ಅಮಾಸೆ ಅನ್ನೋದು ಕಣ್ಣಾಗ ಬಿದ್ದೋಳೆ ಇದ್ರ ಮುಂದೆ.
ಇರಲ್ಲೇ ಯಾಕೆ ಬೈತೀಯ ಪಾಪ ಅವಳಿಗೆ?
ಮತ್ತೆ ನನ್ ಜೊತೆ ಬಂದಿರ ನಿನ್ನೆ ಊರ್ಗೆ ಇಷ್ಟೆಲ್ಲ ಐತಿತ್ತ.
ಇದೇನಿದೊಂಚೂರು ತೋರ್ಸಿ ಇಲ್ಲಿ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಬಾಬಾಬಾಬಾಬಾಬಾಬಾ. ಏನ್ ಮಾಡಿದ್ರು?
ಗಾಡಿ ಓಡಿಸ್ತೆ.
ಕಟ್ಟಾಕ್ಸ್ಕೊಬಂದಲ್ವಾ?
ಏನೋ
ಯಾವ್ದೋ ಅದು ಅದು ಮಾಮೂಲಿ ಕುರಿ ಮಾಮೂಲಿ ಕುರಿಗಳೆಲ್ಲ ಇದಕ್ಕೆ ಯಾವ್ದೋ ಕಿರ್ಗೋಲು ಅಲ್ಲಂತ ಹಾಕ್ಸಿರೋದು ನಿನ್ನೆ.
ಕೆಂಪೆ ನುಡಿ ಇದ್ದದು.
ಇಲ್ಲ, ಕಿರ್ಗಾವ್ಲು ಅಂದ್ರೆ ಕುರಿ ತರಕ್ ಹೋಯ್
ಅಲ್ಲೇ ಬಂದು
ಹ್ಮ್
ಬನ್ನೂರ್ ಕುರಿ ಏನಕ್ಕಿರೋ ಕಿರ್ಗಾವ್ಲ್ ಕುರಿ ಅಂತ ತಿಂಕಿಲ್ವ ಅಲ್ಲಿ.
ನೋಡ್ತಾ ಹೆಂಗ್ ಬಿದ್ದು ಬಂದಿದ್ದಾಳು?
ಹ್ಮ್ ಅದು ದೊಡ್ಡ ತಗೋಯಿರೋದು.
ಹಾ
ದೊಡ್ಡ ಕೂಟ್ರ ತಗೋ ಬಿದ್ದಿರೋಳು. ಗಂಡು ಬೀರಿ ಹೆಂಗ್ ಆಡ್ತಾಳೆ, ಗಂಡು ಬೀರಿ ಹೆಂಗೆ? ಹ್ಮ್ ನೋಡ್ತಾ ಮುಗಿ ಮಾವ ಮದುವೆ ಮಕ್ಕ ಸೇರಿಸಿ.
ಹೆಂಗಾರ ಮಾಡ್ಕರಿ, ನಮ್ಗೆ ಏನು ತಗಪ್ಪ, ಹೆಂಗೆ ನಾವೇನು ಖರ್ಚು ಮಾಡ್ತಿದ್ವ?
ಹ್ಮ್ ಹ್ಮ್
ಹೆಂಗೋ ಕೂಲಿ ಪಾಲಿ ಏರು ಹೊತ್ತು ಪಾರು ಹೊತ್ತು ಮಡಗ್ತದ, ಒಟ್ಟಿಗೆ ಇಟ್ಟಿದ್ದ ದುಡ್ಡು ಎಲ್ಗೋ ಮಾಡ್ಕೊಬರ್ತದೆ.
ಹ್ಮ್ ಇವು ಹಿಂಗೆ ನಕ್ಕ ಪಕ್ಕ ಬರ್ತವೆ.
ಒತ್ತರ ಒಂದಿಷ್ಟು ಅನ್ನ ತಿಂದ್ಬಿಟ್ಟು ಹೋಗಿರೋದು.
ವಾತಾರ ಅಂತೂ ತನ ತಿಂದಿರೋದು ಮುದೈ ಬಾ ಮುದೈ ಮಧ್ಯಾಹ್ನದಲ್ಲಿ ಒಂದು ತುತ್ತು ಇಟ್ಟು ಅಂದ್ರೆ ಬರ್ನಿಲ್ಲ ಅದು.
ಅಳ್ಬೇಡ ಇರೋ, ನೀನ ಕಾಡ್ತಿ ಅಳ್ಬೇಡ ಇರೋ.
ಸಂಜೆ ಆಯ್ತು ಹೋಗೋದೆ ಇವಾಗ, ಇನ್ನು ಉಳ್ಕೊಳಕ್ಕೂ ಇಲ್ಲ ನೀವು.
ಹೋಯ್ತೀವಿ.
ಹೋಯ್ತಾ ಮಮ್ಮಿ ಹೇಳಕ್ಕೆ?
ಹಾಂ
ಆ ಮಮ್ಮಿ ಹಬ್ಬ ಕೇಳಕ್ಕೆಲ್ಲ ಹೋಗ್ಬಿಟ್ಟು ಬಂದದೆ. ನೀನ್ ಯಾಕೆ ಅಳ್ತಿ ಇರೋ? ಅಳ್ಬೇಡ ಅಲ್ಲಿ, ಅಳ್ಬೇಡ ಇರು.
ಬಿಡು ನನ್ನ ಕಣ್ಣ.
ಏ ನಮ್ಮ ಸಸಿಕಲ ಆಡಂಗ್ ಆಡ್ತೀರ ನೀನು. ಒಳ್ಳೆ ಅವಳು ನಕ್ಕ ಬಂದಿರೋದು ಅವಳಿಗೆ ಇರು, ನೀನ್ ಯಾಕೆ ಅಳ್ತೀಯ?
ಮುಂದೆ ನೆನ್ನೆನೆ ಬಡ್ಕಂಡೆ ನನ್ನ ಜೊತೆ ಬಾ ಮುಂಡೆ ಅಂತ ಬಂದಿದ್ರೆ ಸ್ಥಳ ಆಯ್ತು ಮುಂಡೆಗೆ.
ಏಯ್ ಇರಲೇ ಕೆಂದ, ಅದ್ಯಾಕ್ಲ ಅವ್ ಎಣ್ಣೆನ್ ಮಾಡಿತ್ತು ಅಂತ ಅನ್ಬೋದು.
ಆ
ಅವ ಇರ್ಯಾಕವ, ಅಳ್ಬೇಡ ಇರವ, ಇದ್ಯಾಕವ? ಏನ್ ಒಂಚೂರು ಪ್ಲೇಟ್ ಹಾಕ್ಸ್ಕೊ ಬಂದವಳು ಅಷ್ಟೇ ಕಣಿರೋ, ಅದಕ್ಕೆ ಯಾಕೆ ಹಂಗ ಆಡ್ತೀಯ? ಹೊಸಿ ಗಾರ ಹಾಕೋರ್ ಅಷ್ಟೇ, ಅದಕ್ಕೆ ಯಾಕೆ ಅಳ್ತೀಯ?
ಅತ್ತೆಲ್ಲ
ಹಬ್ಬ ಕೇಳಕ್ ಹೋಗದೆ. ಹ್ಞೂ ನೀನು ಅಳ್ಗಿಳ್ಬಿಟ್ಟು ಇರೋ.
ನಾನೇ ಕಣ್ಣೆ ಹೋಗ ನಾನು ಖರ್ಚು ಮಾಡ್ತೀನಿ.
ಅವ್ವ ನೀನ್ ಯಾಕವ ಸೀರಿಯಸ್ ಐತಿ ಇರವ? ಅಯ್ಯ ಏ ಗುಳಿ ಇರ್ಲ, ಬೈಬೇಡ ಚ ಪಾಪ.
ಅರ್ಧ ಮುಂದೆ ನೀನ್ಯಾಕ ಬರ್ತಾ ಇರವಾ?
ಅಯ್ಯ ಇರ್ಲ. ಹ್ಮ್
ನಿನ್ನೆ ಅಮಾಸೆ ಅಲ್ವಾ ಏನ ಬ್ಯಾಡ ಅಲ್ಲಿ ಇವನ್ನ ಅಲ್ಲಿ ಸರಿ ಇಲ್ಲ, ಅದು ಯಾಕೋ ಅಲ್ಲಿ ಬ್ಯಾ ಒಗ್ಗಿಕ್ಕಿಲ್ಲ ಅವ್ನ ಜ್ವರ ಬಂದು ಬಂದವನೆ. ಇವ್ರಿಗೇನು ಕಷ್ಟ ಸುಖ ಅರ್ಥ ಇಲ್ಲ ಕಳ. ಕಷ್ಟ ಸುಖ ಅರ್ಥ ಆದ್ರೆ ಹೆಂಗಾರ ಮಾಡ್ತಾರೆ.
ಕುಣಿತಾಳೆ ಮೇಕ ಕೇಳಕವೆ ಕಿತ್ತೋದವಳು. ಇರು ನೀನು ಅಳ್ಬೇಡ. ಏಯ್ ಸುಮ್ಮನೆ ಒಳ್ಳೆ ತುಬುಕ್ ತುಬುಕ್ ಅಂತ ಉದುರಿಸ್ತಾಳೆ ಕಣ್ಣೀರ.
ನೀನ್ಯಾಕ ಇರವಾ?
ಇರೋ ನಕ್ಕ ನಕ್ಕಂಡಿರೋಳು ಅನ್ಭವಿಸ್ತಾಳೆ ಅವಳು, ಗೊತ್ತಿಲ್ವಾ ಬೀಳ್ಬೇಕಾರೆ?
ಅನ್ಭವಿಸ್ತಾಳ ಅವಳು ಬಿದ್ದಿರೋಳು.
ಇವ್ನು ತಿಂಡಿನ ತಬಕರ ಬಂದು ಅವ್ರ ಮಗಳವ ಈಗ ಮಾಡ್ಕೊಂಡು ಕೂತಿರೋದು.
ನಕ್ಕ ಬಂದವರಲ್ಲ ತಿಂಡಿ ಬೇರೆ ದಬಕ್ತಾರೆ ಅಂತ ಹಬ್ಬಕ್ಕೆ ಕಾಯ್ಕೊ ಕೂತಿತ್ತಲ್ಲ ನಮ್ಮವ್ವ. ತಿಂಡಿ ಬೇರೆ ದಬಕ್ತಾರೆ ಇವು, ತಿಂಡಿ ಬೇರೆ.
ಹೋಗಿದ್ಯಾ ಅವ್ರ ಹತ್ರ?
ಎರಟಿಗ ಹೋಗೈದೆ
ಅಯ್ಯರಟ್ಗ
ಮಮ್ಮಿ ಈಗ ನೋಡು, ಅವ್ವ ಅವಾಗ್ಲೇ ಹೇಳ್ತಾ ಕುಂತಿ.
ಸಂಧ್ಯಾ ಇರೋದ
ಅಳ್ತಾ ಇದ್ದಾಳಂತ.
ಹಾಯ್
ಹೆಂಗ್ ಮಾಡ್ಕೊಂಡ್ ನೋಡ್ಬ ಅಂತ.
ಆ ಮಾಡ್ಕೊಂಡ್ರೆ ನೋಡು ಅನ್ಭೋಗ್ಸ್ತಾ ಕೂತ್ಕೊ ನೀನ್ ಎತ್ತು ಕತ್ತಾಯಿ.
ಅವಳು ಅನ್ಭೋಗಿಸ್ತಾಳ ಕಣವ, ಖರ್ಚು ಮಾಡೋರು ಯಾರವ?
ಓ ತನ್ನ ಮಗ ಖರ್ಚು ಮಾಡ್ತಾನೆ, ಮಗನಿಗೆ
ವಾತಾರಿಂದ ಒಂದು ತುತ್ತು
ಇವಳಿಗೆ ಹಿಂಗಾಗಿರೋದಕ್ ಬೇಜಾರಿಲ್ಲ, ಖರ್ಚು ಮಾಡ್ತಾನೆ ಅಂತ ಅಪ್ಪಿ ನೋಡು, ನಿನಗ್ ವ್ಯಾಲ್ಯೂ ಇಲ್ಲ.
ಕಷ್ಟ ಅಂತ.
ವಾತಾರ ಒಂದು ತುತ್ತು ಇಟ್ಟುಕೊಂಡಿರೋದು ಅದು.
ಇರು ಆಯ್ತು.
ಒಂದು ತುತ್ತು ಅನ್ನ ನೆಟ್ಗೆ ಆಡ ಹೆಸ್ರು ಚಂದಿಲ್ಲ ಅಂದ್ಬಿಟ್ಟು ಒಂದು ತುತ್ತು ಕೊಟ್ಟು ಕಳ್ಸಿದ್ವಿ. ಬಾ ಇಟ್ಟುಣ್ಕೋಗಂದ್ರು ಬರ್ಲಿಲ್ಲ.
ಇವಳು ನೆಗ ನೋಡು, ತನ್ನ ಮಗಳಾಗ್ಬಿಟ್ರೆ ಹಿಂಗೆ ನೆಗಿತಿದ್ಯಾ?
ಅಂತ ಮಗನೊಟ್ಟಲ್ಲಿ ಎಂತ ಮಗಳು ಹುಟ್ಟಿದ್ಲು. ಹ್ಮ್ ನೆಗಿತಿಲ್ಲ.
ಹ್ಮ್
ತನ್ನ ಮಗಳಾದ್ರು ಹಂಗೆ ಅವಳು, ಅವಳಿಗೆ ಯಾವ ಕಷ್ಟ ಸುಖ ಬಿದ್ದು ತನ್ನ
ಹ್ಮ್ ಅಯ್ಯೋ
ನೋಡು ಹೆಂಗ್
ಮಗಳು
ಹಾ ಅರಿವು ಇದ್ದಿದ್ರೆ ಹಿಂಗೆ ನೆಗಿತಿದ್ದ ಮುಖ ಮುಸ್ಕೊಂಡು.
ನೆಗಿತಾಳ.
ಅವಳು ತನ್ನ ಮಗಳಾದ್ರು ಹಂಗೆ, ಇನ್ನೊಬ್ರ ಮಕ್ಕಳಾದ್ರು ಅಷ್ಟೇ.
ಹ್ಮ್
ಅವಳು ತನ್ನ ಮಗಳು ಅಂದ್ರೆ ಏನು ಕುಂತ್ಕ ಯೋಚನೆ ಮಾಡಾಳ, ನನ್ನ ಮಕ್ಳಿಗೆ ಕಷ್ಟ ಬಂದೆ ಅಂತಲೇ ನೋಡಿಕಿಲ್ಲ ಅವಳು.
ಹ್ಮ್
ಹ್ಮ್ ಅವಳ ಮಗಳಿಗೆ ಹತ್ತಳ.
ಅದು ಹಾಸ್ಪಿಟಲ್ ಕಟ್ಟಾಕ್ಸಿರೋರು ಮಾಮೂಲಿ ಕೈ ಕೈಯಲ್ಲಿ ಕಟ್ಟಾಕ್ತಾರಲ್ಲ, ಅವ್ರ ಕೈಯಲ್ಲಿ ಕಡ್ಡಿ ಹಾಕ್ಬಿಟ್ಟು ಕಟ್ಟಾಕ್ತಾರ, ಅವ್ರ ಹಾಕ್ಸಿರೋದು.
ಅವಳ ಮಗಳಿಗೆ ತಳ.
ಏನ್ ನಡಿಂದ
ಆಂಟಿ ಸಣ್ಣ ಆಯ್ತು ಹೋಗಿ ಹೇಳ್ಬಿಟ್ರ.
ಅಯ್ಯೋ ಏಳು ನೋಡು, ಊರೇ ಮಳ್ಗಂಗ್ ನೆಗಿತಾಳೆ.
ಆ ಅಲ್ಲ, ಅವಳು ಮಾಡ್ಕೊಂಡ್ ಬಂದಿರೋದು ಕೊಡು ನಿನ್ಗೆ.
ಹಾ ಅಲ್ಲೇ ನೀನ್ ಅಲ್ಲಿ ಅಲ್ಲಿ ಕಿತ್ಬಿಟ್ಟೇನೆ? ನೀ ಯಾಕೆ ಹೇಳ್ತಿದ್ಯ ಸೀರಿಯಸ್ ಆಗಿ? ಸರಿ ಪಾಪ. ಅವ ಆ ಹೆಣ್ಣು ಬೋದಿರಕ್ ನೋಡು, ಹೆಣ್ಣು ಅಳ್ತಾ.
ಅವಳು ನೋಗೋದದ್ ಕಳ್ತಾವಳ ನೋಯ್ತದಲ್ಲ
ಹ್ಮ್ ಸರಿ ಪಾಪ, ನೀರು ಅದ್ಯಾಕೆ ಹಂಗೆ ಬೈತೀಯ ಪಾಪ. ನೈತಿದ್ದಕ್ಕ ಇಲ್ಲಿ ಇಲ್ಲ ನೈಯೋದು.
ನಾನು ಅಮಾವಾಸ್ಯೆ ಹೇಳ್ತೇನೆ ಬೀಳ್ತಾವಳೆ, ಅಮಾವಾಸ್ಯೆ ಅಂತ ಗೊತ್ತಿದ್ದೆ.
ಅಯ್ಯೋ ಅಮಾವಾಸ್ಯೆ ಅಂತ ಗೊತ್ತಿಲ್ಲ ಬಿದ್ದುಬಿಟ್ಟಿದ್ದಾಳ. ಪೆದ್ದ ಹಣ್ಣು ಆಯ್ತು.
ಏ ಭಯ ಇಲ್ಲ ಭೀತಿ ಇಲ್ಲ ಕಣ್ತಕನ.
ಹ್ಮ್ ಭಯ ಭೀತಿ ಇದ್ದಿದ್ರೆ ಹಿಂಗ ಆಯ್ತಿತ್ತಾ?
ಹಾ,
ಎಲ್ಲಿ ತಲೆಗೇನೆ ಹೊಡ್ಕೊ ಬಂದಿದ್ಯಲ್ಲೇ?
ಇನ್ನೊಸಿ ಬೀಳ್ಬೇಕು.
ನಾಟಕ ಇಲ್ಲಿ ಎಲ್ಲ ರೌಂಡಾದ ರಂಗ ಭೂಮಿ ಗೋಲ ಗೋಲ.
ಕರೀತಂತೆಲ್ಲ ಬರೋಳು ನೀನ್ ಅಟ್ಟಿಗ ಬಾ ಮಲ್ಲಿ ಕೈಯಲ್ಲಿ.
ಹ್ಮ್
ಅವ್ವ ನಮ್ಮ ಅಪ್ಪನಿಗೆ ಇಟ್ಟಿಲ್ಲ ತಡಿ, ನಮ್ಮ ಹೋಗ್ಲಿ ಎಲ್ಲಾರ ಅವ್ರ ಮುನ್ಮುಳು ಜನವಪ್ಪನ ಹೋಗ್ಲಿ ನಂಟತನ ಮಾಡ್ಕೊ ಬರ್ಲಿ ಅಂದ್ರೆ ಇವಳು ಲಕ್ಲಾಡಿ ಅಂತ ನಿಂತ್ಕೊತಾಳ.
ಏ ಬಪ್ಪ ಮುಗಿತಲ್ಲ ಫ್ರ್ಯಾಂಕು ಅಂತ ಹೇಳಿ
ಬಿಸಾಕ್ಬಿಟ್ಟು ಅವಂಗ್ ತೋರ್ಸು,
ಎಲ್ಲ.
ಸ್ವಲ್ಪ ಒಂದ್ ಮುಂದುವರ್ಸ್ಬೇಕಾಗಿತ್ತಲ್ಲ ನೀನು.
ತೋರ್ಸಿ ತೋರ್ಸು ಅವಂಗ್.
ಬಿಂದೋಕ ಫಸ್ಟ್ ಲಿಪ್ ಸಿಂಕ್ ಮಾಡಿ ಹೇಳಿದ್ರು ಗಿರಿಸಪ್ಪನ್ಗೆ ಫ್ರ್ಯಾಂಕ್ ಹೋದಂತ ಹೋಗ್ಬೇಕಾರೆ ನಾನು ನೋಡ್ತೀನಿ.
ಏ ಇಲ್ಲ, ದೇವ್ರಾಣೆ ನಾನು ಹೇಳಲಿಲ್ಲ.
ಗಿರೀಶ್ ಮಂಗ್ ಗೊತ್ತಿಲ್ಲ?
ಗಿರ್ಸಪ್ಪನ್ ಗೊತ್ತೇ ಇಲ್ಲ, ಗಿರ್ಸಪ್ಪನ್ ಗೊತ್ತಾನೇ ಇಲ್ಲ
ಅಯ್ಯೋ
ಸರಿ ಅದೆಲ್ಲಿ ಲೋ ಇವನವನಲ್ಲ ಇವನು.
ನನ್ಗೆ. ನಿಮ್ಮ ಅಣ್ಣ ಬಂದು ಒಳ ಕೇಳದ ನನ್ಗೆ.
ನೋಡವ ಹೆಂಗಾಗಿದ್ದ. ಅಯ್ಯೋ
ಇವನು ಅವ್ನಿಗೆ ಬಿಂದೋಕನ್ಗೆ ಹೇಳ್ಕೊಟ್ಬಿಟ್ಟು ಬಿಂದೋಕ ಗಿರಿಸಪ್ಪನ್ಗೆ ಹೇಳ್ಕೊಟ್ಬಿಟ್ಟು.
ಗಿರೀಶ್ ಮಾವ ನಿಂಗ್ ಗೊತ್ತಾ? ನೀನಾ ನೀ ಪ್ರಾಂಕ್ ನಿಜ ಅನ್ಕ ನಂಬ್ಕೊಂಡಿದ್ದ?
ಗೊತ್ತಿಲ್ಲ, ನಾನು ಹೇಳದ್ನ ಗಿರ್ಸಪ್ಪ ನಂಬ್ಕೊಂಡ್ ಹೋಯ್ತು.
ಅವ್ವ ಒಬ್ಬ ಮಗ ಇಬ್ರು ನಂಬ್ಕೊಂಬಿಟ್ಟವ್ರ. ಓ ಎಲ್ಲಿಟ್ಟಿದೀವ ಕಣ್ಣೀರ?
ಅವೆಲ್ಲ ಎಲ್ಲಿ ತಂದಿದ್ರಿ ಅವೆಲ್ಲನ್ವ?
ತುಬುಕ್ ತುಬುಕ್ ಅಂತ ಉದುರಿಸ್ಬಿಟ್ಟಿಯಲ್ಲ ಕಣ್ಣೀರ.
ಏ ಟಿಶ್ಯೂ ಪೇಪರು
ಅಯ್ಯೋ
ಅವೆಲ್ಲ ಎಲ್ಲಿದ್ದಾವು?
ಪೇಪರ್ ಕಣವ ಅವು.
ನಾನ್ ಬಂದು ಹೇಳ್ದೆ
ಹೋಗು.
ಜ್ಯೂಸ್.
ಅಂತ, ಅದಕ್ಕೆ ನೀನ್ ಹೇಗಿತ್ತು.
ಈ ನನ್ ಮಗ ಬಂದ್ಬಿಟ್ಟು ಹೆಂಗ ಆಡ್ತಾನೆ ನೋಡಿ ಇವನು.
ಯಾರ ಗೂಳಿ ಆನಂದ ಬಂದ್ಬಿಟ್ರು.
ಹಾ ಬಿದ್ದು ಬಂದವಳ ಅಮಾಸೆ ದಿನ
ಬಂದವಳೆ
ಹ್ಮ್
ತಿರ್ಗಾ ತಿರ್ಗಾ ಕಟ್ಟಾಕ್ಸ್ಕೊ ಬಂದವ್ರೆ
ಕರ್ಕ ಬರ್ತಾವನೆ ಅಂತ.
ಅದಕ್ಕೆ ವಾಪಸ್ ಹೋದಿ.
ಅಂತೆಲ್ಲ.
ಲೇ ನನ್ನಿಂದ ಬೈಸ್ಕೊಂಡೆ, ಸಾರಿ ಬೇಜಾರ್ ಮಾಡ್ಕೊಬೇಡ, ನನ್ನಿಂದ ಬೈಸ್ಕೊಂಡೆ. ಅವ ನಾನೇ ಕಣಮ್ಮ ಹೇಳ್ಕೊಟ್ಟಿದ್ದು, ಬೈಯಕ್ ಹೋಗ್ಬೇಡ ಪಾಪ, ನನ್ನಿಂದ ಬೈಸ್ಕೊಂಡವಳ. ಏನ್ ಬಿಡ್ಸ್ಬಿಟ್ಟವು?
ಹ್ಮ್ ಒಂದಿನ ನೀನೊಂದಿನ ಮಾಡ್ಕೊ ಬೈತಿಲ್ವ ನೀನು?
ಹ್ಮ್
ಆಕ್ಸಿಡೆಂಟ್ ಆಗದೆ ಅಂತ.
ಎಲ್ಲದಕ್ಕೂ ಮೆತ್ಕೊಂಡು ಬಂದಿದ್ಯಲ್ಲ,
ಅವಾಗ ಅವ್ನ್ ನಂಬಂಗೆ ಇತ್ತು, ರಿಯಲ್ ಆಗಿ ಇತ್ತು ಅದು.
ರಿಯಲಾಗೆ ಮಾಡ್ಕೊ ಬಂದ್ಬಿಟ್ಟಿ.
ಏಳ್ದು ಏಳ್ದು ರಿಯಲ್ ಆಗಿರ್ಲಿಲ್ವಾ?
ಇವಳ್ದು ರಿಯಲಾಗೆ ನಾನು ಬಿದ್ದವಳ ಗ್ಯಾರಂಟಿ ಅಂತ ತಿಳ್ಕೊಂಡಿನಿ ನಾನು.
ಅವ್ವ ನಂಬ್ಕೊಬಿಟ್ಟದ.
ದೊಡ್ಡ ಗಾಡಿ ಅನ್ನ ಕೊಡು ನೀನು.
ಬುಲೆಟ್ ಬುಲೆಟ್ ಏನಾರು.
ಆ
ಕತೆ ಗೈಸ್ ಹೆಂಗಿತ್ತು ಪ್ರಾಂಕ್ ಕಮೆಂಟ್ ಮಾಡ್ಬಿಡಿ ಗೈಸ್. ಅಲ್ಲಿ ನೋಡಿ ಹೆಂಗ್ ಕಾಣಿಸ್ತಾಳೆ ಅಂತ, ಗಂಡು ಬೀರಿ ಕಣಂಗ್ ಕಾಣಿಸ್ತಾಳೆ, ಪ್ಯಾಂಟ್ ಶರ್ಟ್ ಹಾಕೊಂಡು. ಅವ ನೀನ್ ಈ ದಸರಾ ನೋಡಿದ್ಯಾ?
ಹೋಗು ನೀನು.
ರಾಜರೆಲ್ಲ ಆನೆ ಒಳ ಆನೆ ಮೇಲೆ ಕುತ್ಕೋತೀರ, ಅಂಬಾರಿ ಒಳಗ್ ಕುತ್ಕೋತಿದ್ರಲ್ಲ, ಆ ದಸರಾನುವೆ ಹೆಂಗಿರ್ತಿತ್ತು ಅದೆಲ್ಲ?
ಚೆನ್ನಾಗಿರ್ತಿತ್ತು ಈಗಿನಗಿಂತ ಆಗ.
ನೀನ್ ಯಾರು ಕರ್ಕೊಯ್ತಿದ್ರು?
ನಮ್ಮ ಮಾವ ಕೊಪ್ಪಲ್ ಮಾವ ಇದ್ದ, ನಮ್ಮ ಅತ್ತೆ ಗಂಡ, ನಮ್ಮ ಅತ್ತೆ ಗಂಡ ಚಾಮಮ್ಮನ ಗಂಡ ಚಾಮಮ್ಮ ಅಂತ,
ಹಾ ಯಾರ? ಹಾ ಅವರಪ್ಪ, ಅವ ಆ ಅಣ್ಣನ ಹೆಸರು ಚಮ್ಮಮ್ಮನ ಅಂತ ಮಾದೇ ಕೂಡ ಕರ್ಕೊಯ್ತಿದ್ದ.
ಮಾದೇಗೌಡ ಅಂತ. ಅವನು ಅವ್ರ ಕೊಪ್ಪಲಲ್ಲಿ ಇದ್ರು ಆಗ.
ವರ್ಷ ವರ್ಷ ಹೋಯ್ತಿದ್ಯಾ?
ವರ್ಷ ವರ್ಷ
ಅವಾಗೆಲ್ಲ ನಮ್ ಇವಾಗ ಲೈಟಿಂಗ್ಸ್ ಹಾಕ್ತಾರಲ್ಲ ಹಂಗೆ ಹಾಕ್ತಿದ್ರಾ?
ಹ್ಞೂ
ಹಾ ಅವಾಗ್ಲಿಂದುವೆ?
ಇಲ್ಲ
ಇಷ್ಟಿಲ್ಲ ಒಟ್ಟಲ್ಲಿ ಮೈಸೂರಿಗೆಲ್ಲ ಈಗ ಬಿಡ್ತಾರ. ಈಗ ಇವು ಮಹಾರಾಜರೋಗ ಅದು ಇದಕ್ಕ ಒಯ್ತಿದ್ರಲ್ಲ ಜಂಬೂ ಸವಾರಿ, ಅಲ್ಲಿ ಅಲ್ಲಿಗೆಲ್ಲ ಹಾಕ್ತಿದ್ರು.
ಹಾ ಹಾ ಅಲ್ಲಿಗೆಲ್ಲ ಲೈಟ್ ಹಾಕ ಬತ್ತಿದ್ರಾ?
ಹ್ಞೂ ಬನ್ನಿ ಮಂಟಪ ಕಡೆ.
ಬನ್ನಿ ಮಾಡಿ.
ಹಾ ಗಿರೀಶ್ ಮಾವ ಮಾವ ನೀನ್ ನೋಡಿದ್ಯಾ ರಾಜರು ಕೂತ್ಕೊಂಡಿದ್ದಾಗ?
ಮಂಟಪ ಕಂಟ್ಲು. ನಮ್ಮ ಮಾವ ಜಗಳನೆ ಮಾಡ್ಬಿಡೋನು, ಯಾರು ಛತ್ರಿ ಹಿಡ್ಕೊ ಕೂತ್ಕೊಂಡ್ರೆ ಬಿಸಿಲು ಅಂತ.
ಹೇಗೆ?
ನಮ್ ಕೊಪ್ಪಳ ನಮ್ಮ ಮಕ್ಳುಗಳು ಏನ್ ನೋಡೋ ಹಿಂದ್ಗಡೆ ಛತ್ರಿ ಹಿಡ್ಕೊಬಿಡ್ತಿದ್ರಿ ಅಂತ ಜಗಳನೆ ಮಾಡೋನು. ನಮ್ಮೆಲ್ಲಾರು ನಮ್ಮೆಲ್ಲಾರು ಸೈಕಲ್ ಎಲ್ಲ ಹೊಡಿಯೋನು ಕೊಪ್ಪಲ್ಗ.
ಹಾ ಎಷ್ಟ್ ಒಂದ್ ಸೈಕಲ್ ಎಷ್ಟೆಷ್ಟು ಜನ ಹೋಯ್ತಿದ್ರಿ?
ನಾನು ನಮ್ ಗಿರಿಯಮ್ಮ. ಮೂರ್ ಮೂರ್ ಜನ ಕುಣ್ಸ್ಕೋಗೋನು, ನಾವು ಚಿಕ್ಕವ್ರಲ್ವಾ.
ಹಾ ಹಾ
ಹಿಂದ್ಗಡೆ ಹಿಂದ್ಗಡೆ ಒಬ್ರು, ಮಧ್ಯದಲ್ಲ ಮುಂದ್ಗಡೆ ಒಬ್ರು ಕುಣ್ಸ್ಕೊಂಡು ಅವ್ನು ಹೊಡಿಯೋನು.
ನೀನ್ ಒಳ್ಳೆ ಹಿಂಗಿದ್ಯಲ್ಲ, ಹೆಂಗ್ ಹೊಡಿತಿದ್ದವ ನೀನ?
ನಾನು ಹಿಂಗಿದ್ನ.
ಅವಾಗ ಸಣ್ಣ ಇದ್ಯಾ? ಹೊಡೆಯೋದು ಹೊಡಿತಾವ ಜೋರ ಹೊಡಿ ಮಾವ.
ಹೋಗೋ.
ಓ, ಮತ್ತೆ ನಮ್ ಶಶಿಕಲಾ ನೋಡಿ ಎಷ್ಟು ದುಡ್ಡಿಟ್ಟವಳೆ ಅಂತ.
ಕಾಸು ಮಡಿಕತ್ತ ಎತ್ಕೊಂಡ್.
ಇಲ್ಲ, ಕಣ್ಣೀರೇ ಬತ್ತಲ್ವಲ್ಲ.
ಇವತ್ತು ನಾವು ಗೊಂಚಿನ ಇರ್ಲ, ಮೈಸೂರ್ಗೆ ಹೋಗ್ಬೇಕಂಡ್ ನಿಂದ ಅಮ್ಮ ಇರಪ್ಪ, ನಾವು ಮೈಸೂರ್ಗೆ ಆಯ್ಕಿಲ್ಲ ಕರ್ಕೋಗಪ್ಪ ಕಣವಲ್ ಹೊಸಿರಸವ.
ಗೈಸ್, ಇವನು ನಮ್ಮ ಮಟ್ಟಿಗೆ ಬರಕ್ಕೆ ಅಳ್ತಾವನೆ, ಅವ್ರ ಅಪ್ಪ ಬಿಡ್ತಾ ಇಲ್ಲ ಅಷ್ಟೇ.
ಮೈಸೂರು ಸೀರೆ
ಅವಳು ಸೀರೆ ಅಂಗಡಿ ಬಾಟೆ ಇದು ಬ-
ಒಂದ್ ಸಾಮಾನು ತಂದಿಲ್ಲ, ಸಾಮಾನು ಏನಂತ
ಬಾ ಆಯ್ತು. ಕಡಿ ಕಡಿ ಕಡೆ ಮೇಲೆ ಕಣ್ಣೀರು ಬತ್ತಾಯ್ತಾ? ಕಣ್ಣೀರು ಲೋ ಬಂದ್ಬಿಡ್ತಲ್ಲ ಕಣ್ಣೀರು. ಮಾವಚ್ಚ ಪಾಪ, ಅಡಿಗೆ ಇಡ್ಬಿಟ್ಟು ಇರುಚ್ಚ ಪಾಪ.
ನೀನು ನಾಳೆ ಸಂಜೆ ಕಳಿಸ್ತೀನಿ ಸರಿ ತಾನೆ?
ಏ ಸುಮ್ನೆ ಸುಮ್ಮನ್ ತಿಂದೈತಿಯ ಏಟ ಇರ್ಲಾ? ಗೈಸ್, ನಾನು ಚಿಕ್ಕ ವಯಸ್ಸಲ್ಲಿ ನಮ್ಮ ಅಜ್ಜಿ ಹಟ್ಟಿಯವ್ರಿಗೆ, ನಮ್ಮ ಅಜ್ಜಿ ಹಟ್ಟಿಗೆ ಬತ್ನಿ ಬತ್ನಿ ಅಂತ ಹೇಳೋದು, ನಮ್ಮ ಅವ್ವ ಹಿಡ್ಕೊಳ್ಳೋದು, ಸೇಮ್ ಸಿಚುವೇಶನ್ ಅಲ್ಲಿ ಆ ಇದಾದೆ ಇವಾಗ. ನನ್ಗೆ ಅದಕ್ಕೆ ಬೇಜಾರಾಗೋಯ್ತೆ, ನಾನು ಕರ್ಕ ಬಂದ್ಬಿಡ್ತೀನಿ ಅವನ್ನ. ಬಟ್ ಆದ್ರೆ ನಮ್ಮ ಅವ್ವ ಕಳಿಸ್ತಾ ಇಲ್ಲ, ಬೇಡ ಹೋಗು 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 ಅಂತ. ಆ ಸಿಚುವೇಶನ್ ನಾನು ಫೇಸ್ ಮಾಡೋನು ಈಗ ಆ ಥರ ಅಳೋದು ಪಳೋದು ಎಲ್ಲ. ಅಮ್ಮ ನಮಸ್ಕಾರ, ಚೆನ್ನಾಗಿದ್ದೀರಾ ಅಮ್ಮ? ಅಮ್ಮ ಹಬ್ಬಕ್ಕೆ ಬನ್ನಿ ಅಮ್ಮ, ಭಾನುವಾರ. ನಾನು ನೀನು ಬಲ
ಆಯ್ತಪ್ಪ.
ಹಬ್ಬಕ್ಕೆ ಬರ್ಬೇಕು ಸುರಂಗಪ್ಪ, ಮತ್ತೆ ಮಿಸ್ ಮಾಡ್ಬೇಡಿ, ಬನ್ನಿ ಆಯ್ತಾ?
ಎಷ್ಟ್ ಕೆಜಿ ಬಂದು ಅದು?
ಹಾ ಮಾತಾ ಮೂವತ್ತು ಕೆಜಿ ಬಂದ, ಒಂದ್ ಮೂವತ್ತು ಕೆಜಿ.
ಅದೇ ಮೂವತ್ ಗಿರೀಶ ಮೂವತ್ತೈದು ಬರ್ತಾನೆ ಅಂತ, ಮೂವತ್ತೈದು ಬರತ್ ಕಣ್.
ಪ್ರೀತಿ ಹಬ್ಬಕ್ ಪಪ್ಪ, ಓಕೆನಾ? ಹ್ಮ್ ಗೈಸ್, ಕೊನೆಗೂ ಶಿಷ್ಯ ಬುಡ್ಸ್ಕ ಓಡ್ ಬಂದ್ಬಿಟ್ಟ. ಬಟ್ ಆದ್ರೆ ಬತ್ತಲ್ಲ ಅಲ್ಲ, ಬಾ ಆಯ್ತಾ ವರ್ಷ ಆಯ್ತಾ. ಹೊಟ್ಟೆ ಉರಿತಿದೆ ಗೈಸ್ ಸೈಕ್ಳುಗಳು. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಹಿಂಗೆ ಹೇಳ್ತಿದ್ವಿ. ಅಮ್ಮ ಇದು ಹಬ್ಬಕ್ ಬನ್ನಿ ಅಮ್ಮ ಭಾನುವಾರ ಆಯ್ತಾ? ಭಾನುವಾರ ಹಬ್ಬಕ್ ಬರ್ಬೇಕು ಅಣ್ಣ.
ಖಂಡಿತ.
ಭಾನುವಾರ ಮಿಸ್ ಕಿಸ್ ಮಾಡ್ಬಿಟ್ಟಿರ. ಆಮೇಲೆ ಚೇತನಿಗೆಲ್ಲ ಹೇಳವೆ ಬನ್ನಿ ಆಯ್ತಾ?
ಎಲ್ಲ ಉಂಟಾ?
ಹಾ, ಹೇಳ. ಆ?
ಎಲ್ಲ ಉಂಟಾ?
ಆಯ್ತು ಬನ್ನಿ. ಲಕ್ಷ್ಮಣಪ್ಪ ಮಿಸ್ ಮಾಡ್ಬಿಟ್ಟಿರ, ಹಬ್ಬಕ್ ಬರ್ಬೇಕು ಭಾನುವಾರ ಆಯ್ತಾ? ಶಿಷ್ಯ ಭಾನುವಾರ ಹಬ್ಬ ಮಾಡ್ತೀವಿ, ಬಂದ್ಬಿಡ್ಲ ಆಯ್ತಾ? ಹ್ಮ್ ಬಾ. ನಮಸ್ತೆ, ಚೆನ್ನಾಗಿದ್ದೀರಾ? ಆರಾಮ?
ಯಾವ್ರವ್ರು?
ಬೆಳಿಗ್ಗೆ ಅಲ್ಲೇ ನೋಡಿ ಫುಲ್ ಚೌಕ.
ನೀವೇ ಚೌಕ್ ಕೊಟ್ಬಿಡ್ರಿ ಅನ್ಕೊಳ್ಳಿ.
ಓಕೆ, thank you.
ನಿಮ್ ನೋಡ್ ಖುಷಿ
ಹುಷಾರು. ನಂಗೆ ನಂಗೂ ಸಿಕ್ಕಾಪಟ್ಟೆ ಖುಷಿ ಆಯ್ತು.
Thank you bro.
Guys, ಇವರು ಫಾಲೋ ಮಾಡ್ಕೊಂಡ ಬೈಕಲ್ಲಿ ಹತ್ತಿರ ಮನೆ ಹತ್ರ ಕಂಡು ಬಂದವ್ರೆ. Thank you thank you, ಸಿಕ್ಕಾಪಟ್ಟೆ ಖುಷಿ ಆಯ್ತು ಬ್ರೋ. ಹುಷಾರಾಗೋಗಿ. ಯುವ ದಸರಾಗ್ ಹೋಯ್ತವ್ರಂತೆ ಗೈಸ್. ಗುರು double eight four five six ಗುರು ಎಲ್ಲೋಗಿದೆ ಗುರು?
ಹೋದ್ರು ಗುರು.
ಯಾರ್ಯಾರು?
ಎಲ್ಲ ಕಜ್ಜಿ ಪೋರ ಪೋರ
ಎಲ್ಲ ಏನ್ ಗುರು, ಪಾಪ ಮೊಮ್ಮಗಳು ಬಂದ್ಬಿಟ್ಟುಳೆ ಮೌಲ್ಯ ಗುರು. ನೀನ್ ಯಾರು ಗುರು?
ನಾನ್ ಮಂಡ್ಯದ ಗಂಡು ಗುರು.
ಗುರು ಇವಳ ಮೌಲ್ಯ ರಾಣಿ ಮೌಲ್ಯ ಗುರು. ಗಮ್ಮ- ಈ ಜ್ಞಾನ ಏನ್ ಗುರು ಪಂಚ ಸ್ಟೈಲು ನಿಂದು, ಫಿಗರ್ಗಳು ನೋಡ್ಲಿ ಅಂತ. ಗೈಸ್, ನಮ್ ದೊಡ್ಡಪ್ಪ ಟಿವಿ ಎಲ್ಲ ನೋಡ್ಕೊಬಿಡ್ತಾ ಇದೆ ದಸರಾನ. ಇವಾಗ ಯುವ ದಸರಾ ಬೇರೆ ಸ್ಟಾರ್ಟ್ ಆಗಿದೆ, ಇನ್ನೂ ಕ್ರೇಜಿ ಇರ್ತದೆ ಅದಕ್ಕೂ. ಎಲ್ರು ಏನೇ ಮಾಡ್ತಿದ್ದೀರಾ? ಕುಳಿರಾ ಏನ್ ಮಾಡ್ತಿದ್ಯಾ ಸಮಕುಳಿ? ಜ್ಞಾನ ಮಗ್ಲೇ
ಕಣ್ಣಾನ ಕಣ್ಣೇ ಕಣ್ಣಾನ ಕಣ್ಣೇ
ಎಂತ ಮಾಡ್ತಿದ್ದೆ ಚಿನ್ನು? ಯಾ ಅಲ್ಲಿಗೆ ಹೋಗ್ನಿ ಮಗ್ಳೇ. ನಾ ನನ್ ನಾನ್ ನಿಮ್ ಚಿಕ್ಕಪ್ಪ ಅಲ್ವಾ, ಬರ್ಬಾರ್ದ ನಾನು? ಪ್ಲೀಸ್ ಮಗ್ಳೇ. ನಾನ್ ನಾನು ಬರ್ಲಕ್ಕೆ ಆಡಕ್ಕೆ ಸರ್ಗುಪೇನ? ನಾನು ಬರ್ಲಕ್ಕೆ ನಮ್ ಜ್ಞಾನ ಮಗ್ಳು ಹೇಳ್ತಾರೆ ಬಾನಿ ಬಾನಿ ಚಿಕ್ಕಪ್ಪ ಲವ್ you ಚಿಕ್ಕಪ್ಪ ಅನ್ಬಿಡ ಅದಕ್ಕೆ. ಚಿಕ್ಕಪ್ಪ ಲವ್ you ಚಿಕ್ಕಪ್ಪ ಅನ್ಬಿಡ. ಕ್ಯೂಟ್ ಜ್ಞಾನ ಮಗಳೇ ಒಂದೊಂದು ಕಿಸ್ಸು ಕೊಟ್ಬಿಡವ ಚಿಕ್ಕಪ್ಪಗೆ, ಚಿಕ್ಕಪ್ಪಗೆ ಒಂದು ಕಿಸ್ಸು. ಗೈಸ್, ಇವ್ರ ಸಂಪತ್ತೇ ಸಂಪತ್ತು. ಇನ್ನೇನೋ ಹಬ್ಬ ಬರ್ತದೆ, ಇನ್ನೂ ಜಾಸ್ತಿ ಐಕ್ಳುಗಳು ಬರ್ತವೆ ನಮ್ಮ ಒಟ್ಟಿಗೆ. ಅವಾಗ ಇನ್ನೂ ಕಂಟೆಂಟ್ ಬೇರೆ ಲೆವೆಲ್ ಇರುತ್ತೆ. ಫ್ಯಾಮಿಲಿ ಕಂಟೆಂಟ್ ಅಂದ್ರೆ ಅಷ್ಟು ಅದು ಅದ್ಭುತದಲ್ಲಿ ಅದ್ಭುತ, ಅಷ್ಟು ಸಕ್ಕದಾಗಿ ಬಂದಿರುತ್ತೆ ಅನ್ಕೊಳ್ಳಿ. ಫ್ಯಾಮಿಲಿ ವ್ಲಾಗ್ ಮಾತ್ರ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ನಮ್ಮ ಹಬ್ಬದ ವ್ಲಾಗು ಎಲ್ಲ ನೆಂಟರು ಬಂದಿರ್ತದೆ, ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಚಾಕ್ಲೇಟ್ ತಗೋಬತ್ತೀನಿ. ಹಾ ಚಿನ್ನ ತಗೋಬತ್ತೀನಿ. ಹ್ಮ್ ಅದಕ್ಕೆ ಒಂದು ಪಪ್ಪಿ ಕೊಡು, ನಿಂಗೊಂದು ಚಾಕ್ಲೇಟ್ ತಗೋಬತ್ತೀನಿ. ಏನು ಮಗ್ಳೇ?
ಮುಗಿಲು ಬೆಳ್ಮುಗಿಲು.
ನಂಗೆ ಹುಷಾರಿಲ್ಲ.
ಬೇಡವಾ ಚಾಕ್ಲೇಟು?
ನಂಗ್ ಬೇಕು.
ಕಯಾನ್ ಕಯಾನ್ ಬೇಕಾ? ಕಯಾನ್
ಬೇಡ.
ಕಯಾನ್ ಕಯಾನ್ ಬೇಡವಾ?
ಸಾಕು, ಬೇಡ ಬೇಡ ಬೇಡ.
ಅಯ್ಯೋ ಡೌ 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 ಡೌ. ಇನ್ನೊಂದು ಕೊಡ್ತೀಯ ಸುಮ್ಮ? ಸೂಪರ್ ಸುಮ್ಮಗಳೇ.
ಹೋಗಿದ್ಯಾ ನಿನ್ ಮಾನ ಮರದಿಲ್ಲಂತೆ ರೋಡಲ್ಲಿ? ಆ ಯಾವ ಏನ್ ಹುಚ್ಚ ಉಗುಳು ಉಳೈಕೆರ.
ಆಂಟಿ ತಿರ್ಗಾ ಬರ್ತಾವ್ರೆ.
ಆ ಸ್ವಲ್ಪ ಬಿಚ್ಚಾಕಂತ ಎಂತ ಕೊಳಕ್ ನನ್ ಮಗ ಹುಟ್ಬಿಟ್ಟೆ ನಾನು ಹೊಟ್ಟಲಿ ಕಾಣಿ ಕಣಪ್ಪ. ನಾನು ಇಂಥ ಕೊಳಕ್ ನನ್ ಮಗ ನಾನು ಯಾವ ದೇವಸ್ಥಾನ ನೋಡಿದೆ? ಓ ಅಸಹ್ಯ ಇಲ್ದಂತೆ ರೋಡಲ್ಲಿ ಉಳ್ಬಿಟ್ಟು ಹಂಗೆ ಒಂದ್ ಮನ್ಗಿದೆ ಇಲ್ಲ ನಿನ್ಗೊಂದ್ ಚೂರಾರು ಮನ್ಸತ್ವ ಇದ್ದ? ಹಾ ಓ ಇಂಥ ಕೊಳಕ್ ಮುದವಿ. ಹಾ
ಗೈಸ್, ನಾನು ಸೇವಿಂಗ್ ಎಷ್ಟು ಬಿಸಿ ಮಾಡೋವಾಗ ಆ, ಇದು ಇದೇ ಶರ್ಟ್ ಹಾಕೊಂಡು ಉಳ್ ಸೇವೆ ಮಾಡಿದ್ದು. ನಂಗೇನು ಗೊತ್ತಿತ್ತು ಆ ಶರ್ಟ್ ಏನು ಕೊಳೆ ಆಗಿರಲಿಲ್ಲ. ಒದ್ರಕ ಪದ್ರಕೊಂಡು ಹೋಗ್ಬಿಟ್ಟು ಹಂಗೆ ಮನೆ ಕಣಿ ನಮ್ಮಮ್ಮ ಅದಕ್ಕೆ ಬೈತಾರೆ.
ಸಂತೋಷ, ಬಹಳ ಸಂತೋಷ.
A few moments later.
ಅದ್ಯಾಕಪ್ಪ ಬೆಣ್ಣೆ ಕೈನಾಗಿದ್ಯೇ?
ನೀನ್
ಚಿಕ್ಕ ಹೆಣ್ಣು ಕಣಪ್ಪ, ಅದ್ಯಾಕಪ್ಪ ಬೆಣ್ಣೆ ಕೈನಾಗ ಹಾಕಿದ್ಯಾ ಹಂಗೆ?
ಅಲ್ಲಿ ಒಂದ್ ಮಡ್ಗಿ
ಅನ್ನೋರು ಅಳ್ತಾ ಪಾಪ ಬೆಣ್ಣೆ. ಅಯ್ಯೋ, ಯಾರು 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 ಏನ್ ಮಾಡಿದ್ರು ಮಗಳೇ? ಏನ್ ಮಾಡಿದ್ರು?
ಬಟ್ಟೆ ತೆಗ್ದ್ಬಿಡು ಬಸಮ್ಮ ಇತ್ತಾಗೆ.
ಎಲ್ಲನೂ ತೆಗ್ದಿಂಗೆ ಅಸ್ತಿ ಅಂದ್ರೆ ನಿನ್ನ
ಯಾರು ಏನ್ ಮಾಡಿದ್ರವ? ಅಳ್ಬೇಡ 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 ಅಳ್ಬೇಡ
ಜ್ಞಾನ ನಾವು ಗೋಪಾಲ್ಪುರಕ್ಕೆ ಹೋಗಿದ ನಿಮ್ಮ ತಾತ ಕೇಳ್ತಿತ್ತು ನೀನು.
ಅಳ್ಬೇಡ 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 ಅಳ್ಬೇಡ. ಯಾರು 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 ಏನ್ ಮಾಡಿದ್ರು ಮಗ್ಲೇ?
ಸರತು ಅಲ್ಲಿ ಮೇಲೆ ಅಲ್ಲಿ
ಬಿಟ್ ಬಿಟ್ನಾಗ್ ಬಿಡ್ತಾ?
ಹೊಡಿ ಹೊಡಿ ತಾತನಂಗ.
ಹೊಡಿ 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 ಇರೋ ತಾತಿಗೆ. ಅಳ್ಬೇಡ ಅಳ್ಬೇಡ ಇರಾಗೇನವೇ.
ವಾ ಜ್ಞಾನವಿ, ಅದ್ರೊಳಗೆ ಏನ್ ಕುಡಕ್ಕೆ ಗೊತ್ತ ನಾವು ನಿಂಗೆ ಗೊತ್ತಿಲ್ಲ.
ಏನಪ್ಪ ನಿನ್ನಂಗು ನಗ್ಗಾರಪ್ಪ ನಗ್ತೀನಿ ಅಂತ ಆಚೆ ಪಾಪ ಚಿಕ್ಕಣ್ಣು ಅಂತ ಸಿಕ್ಕಿ ಸಿಕ್ಕಿದೆ ಚಾನ್ಸ್ ಅಂತ ಹಂಗು
ಒಳಗೆ ಅದ್ರೊಳಗೆ ಸಿಮ್ಮನ್ ಕುಡಕ್ಕೆ ತೋರ್ಸ್.
ಏ ಒತ್ರ ಜಾಡ್ಸಿ ಈಗ ಎಲ್ಲ ಡೌ ಮಾಡ್ತಾ ಅದ ಅದು.
ನಗ್ಗಾರಪ್ಪ. ಅಪ್ಪ ಅಪ್ಪ ಅಲ್ಲ ಹಂಗು ನಗ್ಗಾರಪ್ಪ ನಿನ್ನಂಗುವೆ ಸಿಕ್ಕಿದೆ ಚಾನ್ಸ್ ಅಂತ.
ಎಲ್ಲ ಸುಳ್ಳು. ಈಗ ನೀನ್ ಹೇಳದ ಮೇಲೆ ಈ ತರ ಅಳ್ತಾ ಇರೋದು ಅದು. ಅಳ್ತಿತ್ತಿಲ್ಲ ಅದು, ಒಂಚೂರು ಅಳ್ತಿತ್ತಿಲ್ಲ.
ಇಲ್ಲ ಕೊತ್ತಿ ತೋರಿಸ್ಲ, ಕೊತ್ತಿ ತೋರಿಸ್ಲ ಹೇಳವಲ್ಲ.
ಜೋರಗಳೇ ಇನ್ನೂ ಜೋರಗಳೇ
ಎರಡು ಕೊತ್ತಿ ಅವಲ್ಲ ತೋರಿಸ್ಲ. ಅಡಲ್ಲ ನೀನ್ ಹೇಳು ಬೇಕಾದ್ರೆ.
ನೀನ್ ಡೌ ಮಾಡ್ತಾ ಇರೋದು ಅದು, ನಂಗೆ ಗೊತ್ತಿಲ್ಲ.
ಅಪ್ಪ ಅಲ್ಲ ಆ ಪಾಪಗಂಗ ಏನಾರು ನಗರಪ್ಪ ನಿನ್ನಂಗುವೆ. ಛೆ ಪಾಪ ಅಲ್ಲ ಚಿಕ್ಕಣ್ ಸಿಕ್ಕಿದ್ದೆ ಹೆಣ್ಣು ಅನ್ಬಿಟ್ರೆ ನಗಾಕ್ಬಿಟ್ಟಿದೆ ಏನು ಬಿಟ್ಕಳ.
ಒತ್ರ ಜಾಡ್ ನಡೆ ಮದವಿ.
ಸಮೃದ್ಧ ನಗ್ ನಗ್ತದಾನೆ ಜೋರಾಗ್ ನಗ್ತಾನೆ ಅಪ್ಪ?
ನಿಜ ಹೇಳು, ಅಳ್ತಾ ಅದಲ್ಲ ಕೇಳು. ಇಲ್ವಂತ ಅಲ್ಲಿ ಇಲ್ಲ ಇಲ್ವಂತ ಕೇಳು, ಇಲ್ಲೇ ಕೇಳು.
ಹಂಗು ನಗರಪ್ಪ ನಗ್
ಗೊತ್ತಿಲ್ಲ.
ನಿಜ ಜೋರಾಗಿ
ನಗ್ತದಾನೆ ಜೋರಾಗಿ? ಜೋರಾಗ್ ನಗ್ತಾ ನಿಧಾನಕ್ ನಗ್ತಾ? ಜೋರಾಗ್ ನಗ್ತಾ? ಛೆ ಪಾಪ ನೋಡ ಪಾಪ, ಅದೇನಪ್ಪ ಕೆಟ್ಟ ಬುದ್ಧಿ ಪಾಪಗಳನ್ನೆಲ್ಲ ಅಳ್ಸೋದ್ ನಿಂದು. ಹಾ
ಅಲ್ಲಿ ನೋಡು, ಅಲ್ಲಿ ಸುಳ್ಳು ಅಂತ ಅಲ್ಲಿ ಅಂತ
ಅಲ್ಲ ನಿಂದೇನಪ್ಪ ಕೆಟ್ಟ ಬುದ್ಧಿ ಪಾಪಗಳ್ ನಗ್ಗೋದು ಬಿಟ್ಟ ಅಪ್ಪ? ಏನಪ್ಪ ಕೆಟ್ಟ
ನಡೆ ಮದವೆ ಸುಮ್ಗ.
ಈಗ ಹೊಸಿ ಕಮ್ಮಿ ಆಗಿರೋದು ಆಗ.
ಹ್ಮ್ ಛೆ ಪಾಪ ಇವ್ ಹೆಣ್ಣು ನಮ್ಮ ಹೆಣ್ ಕೈಯೇ ಇಲ್ದಂಗ ಆಗೋಯ್ತು.
ಯಪ್ಪ ದೇವ್ರೆ,
ಅಳ್ಬೇಡ ಇರುಗೇನೋ ನೀನು, ಅಳ್ಬೇಡ ಇರು.
ಕುತ್ಕೊಂಬಂದು ಎಳ್ಸಕ ನೀನು.
ಅಯ್ಯೋ ಅಳ್ಬೇಡ ಅಳ್ಬೇಡ.
ಸುಳ್ಳು ಸುಳ್ಳು ಒಂದು ಎಲ್ಲ ನಾಟಕ ಆಡ್ತವನು.
ನಮಸ್ಕಾರ ಅಂದೆ.
ಹ್ಞೂ, ನೀನು ನಮಸ್ಕಾರ ಅಂತ ಆಗಲಿ ಬುದ್ಧಿ ಅಂದರೆ ಏನು ನಿಂದು ಕ್ವಾಟ್ಲ.
ಏನ್ ಏನ್ ಕ್ವಾಟ್ಲೆ ನಿಂದು? ತಿಂದ್ಯಾ ಊಟವಾ?
ಹ್ಞೂ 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 ಹೊಡೆದ್ನಂತ
ಸುಮ್ಮನೆ ಇದೆ ತಾನೆ ತಿನ್ಕೊ ಉಣ್ಕೊಂಡು. ಆಯ್ ಮುದ್ಕಿ ತಂದು ಮನಿಕ ಹೋಗು. Good night, tata, bye bye. ನಾನ್ ನಮ್ಮ ಮಗನ ಟೀ ಎಣ್ಣೆಲ್ಲೇ ಮುದ್ಕೆ ಬೇಡ ನೋಡು. ಹೊಡ್ದಂತೆ ಹೊಡ್ದ ಬರ್ರಿ ಇದ್ರಲ್ಲೇ ಬಂದ್ಬಿಟ್ಟಲ್ಲ ಒಡಿ ಬಡಿ ಅದ್ರಲ್ಲೇನೆ.
ಆಗ್ಲನ್ನಂತ ಇಲ್ಲ ಸುಳ್ಳು.
ಏನಂತ ಕಲ್ತ್ಬಿಟ್ಯಾ ಬುದ್ಧಿಯ? ಅರವತ್ ಎಪ್ಪತ್ತು ವರ್ಷ ಆದ್ರೆ ಇನ್ನೂ ಬುದ್ಧಿ ಕಲೀಲಿಲ್ಲ ನೋಡು. ಅಟ್ಟಾಡ್ಸ್ಕೊ ಹೋಗ್ತಾರದ ಪಾಯ ಪರಾಯದ ಹುಡುಗನ ಹತ್ರ ಬತ್ತೀಯ, ಪಯರ ಪ್ರಾಯದ ಹುಡುಗನ ಹತ್ರ. ಗೈಸ್ ನಮ್ಮ ಹಟ್ಟಿಲಿರೋ ಹುಳ ಪಳ ಎಲ್ಲ ಸಾಯಿಸಕ್ಕೆ ಲಕ್ಷ್ಮಣ್ ರೇಖೆ.
ಹೋದ್ಮೇಲೆ ಚಿಕ್ಕ ತಗೊಂಡ.
ಇದು ನಾವು ತಿನ್ನಕ್ಕೆ ಈರುಳ್ಳಿ. ಗೈಸ್ ಈ ಹಾಸಿಗೆ ಮೇಲೆ ಇರೋದನ್ನ ಕವರ್ನ ಈ ಹಾಸಿಗೆ ಹಾಕ್ಬೇಕು, ಅದು ಒಬ್ನೇ ಹಾಕ್ಬೇಕು. ಒಬ್ನೇ ಹಾಕ್ಬಿಟ್ಟು ಅದನ್ನ ಮಂಚದ ಮೇಗ್ ತಗೋಗಿ ಹಾಕ್ಬೇಕು. ಸಿಕ್ಕಾಪಟ್ಟೆ ದೊಡ್ಡ ಟಾಸ್ಕು, ಹೆಂಗ್ ಮುಗಿಸ್ತೀನಿ ಗೊತ್ತಿಲ್ಲ ನಂಗೆ.
A few moments later.
ಏನ ಇದು?
ತಿಂಡಿ ನೋಡು, ಎಡ್ತಿ ಗಣ ತಂದ್ಕೊಡ್ಬೇಕು, ಗಂಡ
ಹಾಕು ಅಬ್ಬಾ. ಗೈಸ್ ಈ ಲೋಪರ್ ನನ್ನ ಮಕ್ಳು ಯುವ ದಸರಾಗ ಹೋಗಿದ್ರು. ಪಾಪ ಇಲ್ಲ ನಮ್ಮ ಪಾಪ
ಹುಚ್ಚ ಕಳಿಸ್ಬಿಟ್ಟು ಹುಚ್ಚ ಗಿಚ್ಚ
ಏನ್ ತಂದಿದ್ದಲ್ಲ? ಅಯ್ಯೋ ಚಿನ್ನವರೇ.
ಎಲ್ಲ ಬರೀ ತಿಂಡಿ ಐಟಮ್.
ಗೈಸ್ ಇವತ್ತು ನನ್ನ ಮಿಸ್ಸಸ್ಸು ನಂಗೆ ಯಾವ್ದೋ ತಿಂಡಿ ತಂದು ಕೊಟ್ಬಿಟ್ಟವಳೆ. ನನ್ನ ಮಗನ ಏನು ವಿಸ ಗೀಸ ಬರ್ಸಿಲ್ಲ ತಾನೆ? ಗಸಗಸೆ ಪೈಸೆ ಏನಾದ್ರು ಬೆಡ್ಸ್ಕಿಡ್ಸ್ಬಿಟ್ಟಿದ್ಯಾ?
ನಾನೇ ತಿಂತೀನಿ ಕೂಡ ಫಸ್ಟು.
ಲೈ ಚಂಪಾಕಲಿ. ಆಹಾ ಅದು
ಅದು ಇಲ್ಲಿ ಗಾಸ ಆಗೋಯ್ತಿದೆ ನೋಡುದೇ ಇದು.
ಹೇಗೆ ಕೇಕ್ ಗೈಸ್, ಪೇಸ್ಟ್ರಿ ಕೇಕ್ ಎಲ್ಲ ಲವ್ you ಲಡಿ.
ಏಕ್
ತಗೋ ಒಂದ್ ಕಿಸ್ಸು ನನ್ ಮಿಸ್ಸಸ್ಗ.
ಕಳ್ಳಿಂದೆಲ್ಲ ಫೀಲಿಂಗ್ಸ್ ಉಟ್ಕೋತಾಳೆ ಕಳ ನಿನ್ ಮೇಲೆ. ಪಾಪು ನಾನೇ ಹೋಗಿ ಎದುರಿಸ್ಬಿಟ್ಟಿ ಕಳ. ಪಾಪ ತಿಂತೀಯನ ಪಾಪ?
ನಂಗೆ ತಗೊಂಡಿರೋದು ನಾನು.
ಹಾ
ಮೊದ್ಲು ನಮ್ಮ ಮಗ, ಮೊದ್ಲು ನಮ್ಮ ಮಗ ಚೆನ್ನಾಗಿರ್ಬೇಕಲ್ಲ.
ಏಯ್ ಪಾಪ ಚಿನ್ನು, ನಿಂಗೊಂದು ನಂಗೊಂದು, ನಿಮ್ಮಮ್ಮ ಕೊಡಲ್ಲ.
ತಿಂದೋರು ಆಯ್ತದ.
ಅವ್ವ ಏನಕ್ ತಿನ್ನೋದು ಅಂತಲ್ಲ, ಎಂತ ಮಗನ ಎತ್ತಿಯಲ್ಲ. ಲೇ ಅವ್ವ ಅದವಳೆ, ನಮ್ ಪಾಪಗ್ ಮಾತಾಡೋದ್ ಹೇಳ್ಕೊಡು ಹೊಸಿ.
ಏಯ್ ಮಾತಾಡ್ಕೊಳ್ಳ ಮಾತಾಡಿ ಬರಲ್ಲ.
ಏ ಮಾತಾಡೋದ್ ಹೇಳ್ಕೊಡಲ್ಲ ಪಾಪು.
ಏಯ್ ಸುಮ್ಮನೆ
ಪಾಪು
ಅಮ್ಮಿ ಅಮ್ಮಿ ಬಂದ್ಬಿಡು ಲೀಲಾ ಲೀಲಾ.
ಲೇ ವಿಜಿ, ನಾನು ನೀನು ದೂರ ಆಗ್ಬಿಡುವ. ನಮ್ ಪಾಪು ಹಳ್ಳಿ, ನಮ್ ಪಾಪು ಹಳ್ಳಿ.
ಅಯ್ಯೋ ಬೇರೆ ಅಪ್ಪ ಅವ್ನ್ ತಡಿಕತನ ಸಿಕ್ತವ್ರ ಸೀರುಂಡ ಅಂದ್ಬಿಟ್ಟು ಅವ್ನ್ಗೇನ ಹಾಲು ಸಿಗ್ಬೇಕಷ್ಟೇ. ಕುಡ್ಕ ಕುಡ್ಕ ಮನೆ ಕತ್ತ ಅಪ್ಪಂದಾದ್ರೇನೋ ಅವಂದಾದ್ರೇನೋ
ಅದು ಈ ಅಪ್ಪ ಆದ್ರೇನು ಯಾರಾದ್ರೂ ಯಾರ
ಯಾರ್ದಾದ್ರೆ ಹಾಲ್ ಬೇಕ ಅವ್ನ್ಗೆ. ಹೊಡ್ತುಂಬ ಹೊಡ್ತುಂಬ ಹಾಲು ಕಣ್ತುಂಬ.
ಖುಷಿ ನೋಡ್ಲ ಪಾಪ, ಖುಷಿ ನೋಡು ಹೆಂಗ್ ನೆಗಿತದ್ದು ಅಂತ.
ಥೂ ಏಯ್ ಅಪ್ಪಣಪ್ಪ
ಬೇರೆ ಹಾಲು ಸಿಕ್ತದೆ ಸಾಕು ನಂಗೆ.
ನಾಯಿ ಹಾಲು ಕುಡಿಸ್ಬೇಕಲ್ಲ ಅವನ್ಗೆ ಯಾವ್ದಾರ. ಮನ್ಗಿರೋ ಹೊತ್ತಲ್ಲಿ ಕರ ನಿಮ್ಮ ಅವ್ವ ಅಂದ್ಬಿಟ್ಟು ನಾಯಿ ಕುಡ್ಸ್ ಸಾಯಿ ಹ್ಮ್
ಪಾಪು, ಈ ನಿಂಗೆ ಈ ಅಪ್ಪ ಹೋಗ್ಬೇಕಾ ಬೇರೆ ಅಪ್ಪ ಹೋಗ್ಬೇಕಾ?
ಅಯ್ಯೋ ಯಾವಪ್ಪನು ಬಡಗಣಪ್ಪ ಸಿಕ್ಕೊಂಡ್ ಸೀರುಂಡ್ ಜಮಾಯಿಸ್ತಾ ಇರೋದು.
ಯಾರು ಸಿಕ್ಕರೆ ಸಿರುಂಡೆ.
ಏನ್ ಹುಡುಗಿನ ಅದು ಬದಲಾಯಿಸಕ? ಹಾಲು ಒಂದೇ ಕಳ,
ಮತ್ತೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ.
ಎಲ್ಲ ಲೋಕಲ್ ಹಾಲುಗಳೇ ಬರೋದ್ ನಿನ್ಗ.
ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡು, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು.
ಲೈಕ್ ಮಾಡಿ, ಶೇರ್ ಮಾಡಿ ಗೈಸ್. ಹೊಸ ಫೋನ್ ತಗೋತೀನಿ ಗೈಸ್.
ನಿಮ್ಮಿಂದ ನಾವು ಲವ್ you ಜಾಸ್ತಿ.
ಕಿಪಿ ಕಿರ್ತೀನಿ ಲವರ್ ಗೈಸ್.
Tata bye bye, love you ಜಾಸ್ತಿ.
ಮಾಡಬಾರ್ದು ಮಾಡಿ guys.
Tata bye bye.
원하지 않다는 말은 믿지 않을래.